ಈ ಫೋಟೋದಲ್ಲಿ ಕಾಣುವ ಯಾವುದೇ ಪ್ರಾಣಿಯನ್ನು ನೀವು ಮಾರಾಟ ಮಾಡಬೇಕಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ವಿಡಿಯೋ ಕಳಿಸಿ.
Hi guys, welcome back to my YouTube channel. ನೀವು ನೋಡ್ತಾ ಇದ್ದೀರಾ S K kennel YouTube channel. Friends, ನೀವಿನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.
Hi friends, welcome back to my YouTube channel. ನೀವೇನಾದರೂ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇದರಲ್ಲಿ ಬಂದು japanese Quails ಅಂದರೆ ನಾವೆಲ್ಲ ಇದನ್ನು ಗೌಜ್ಗನ ಹಕ್ಕಿ ಅಂತ ಕರಿತೀವಿ. ಫ್ರೆಂಡ್ಸ್, ಈ ಹಕ್ಕಿಗಳು ಇವಾಗ ಮಾರಾಟಕ್ಕಿದೆ. ಅಂದರೆ ಇವರೇ ಮರಿ ಮಾಡಿಸಿ ಕೂಡ ಮೊಟ್ಟೆ ಹಾಗೆ ಅಡಲ್ಟ್ಸು ಹಾಗೆ ಮರಿಗಳನ್ನ ಕೂಡ ಇವರು ಮಾರಾಟ ಮಾಡ್ತಿದ್ದಾರೆ. ನೀವು ನೋಡ್ತಿರ್ಬೋದು ಫ್ರೆಂಡ್ಸ್, ಅವ್ರನ್ನ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಗೆ ವಿಡಿಯೋ ಮೇಲೆ ಕೂಡ ಕೊಟ್ಟಿದ್ದೀನಿ. ನಿಮಗೇನಾದರೂ ಇದ್ರ ಮರಿಗಳು ಅಥವಾ ಮೊಟ್ಟೆಗಳು ಬೇಕಾಗಿದ್ದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಪ್ರೈಸ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡೋಕ್ಕೋಸ್ಕರ ಅವ್ರ ನಂಬರ್ನ ನಾನು ವೀಡಿಯೋ ಮೇಲೆ ಕೊಟ್ಟಿದ್ದೀನಿ. ಫ್ರೆಂಡ್ಸ್, ಈ ಬರ್ಡಲ್ಲಿ ಪ ಮರಿಗಳು ಹಾಗೆ ಅಡಲ್ಟ್ಸು ಹಾಗೆ ಮೊಟ್ಟೆಗಳು ಕೂಡ ಇವರು ಸೇಲ್ ಮಾಡ್ತಾಯಿದ್ದಾರೆ. ನಿಮಗೇನಾದ್ರು ಬೇಕು ಅಂದರೆ ಇವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.